ಎಸ್ಎಸ್ಎಂ ಆಸ್ಪತ್ರೆಯು ಕೊರೋನಾ ವೇಳೆ ಉತ್ತಮ ಸೇವೆ ನೀಡಿ ಈಗ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅತ್ಯಾಧುನಿಕ ದಿನದ ಇಪ್ಪತ್ನಾಲ್ಕು ಗಂಟೆ ವೈರ್ಲೆಸ್ ಮೂಲಕ ರೋಗಿ ಮೇಲ್ವಿಚಾರಣಾ ವ್ಯವಸ್ಥೆ ಕಲ್ಪಿಸಿದ್ದು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಹಿಮ್ಸ್ ನೂತನ ನಿರ್ದೇಶಕರಾದ ಡಾಕ್ಟರ್ ಸಂತೋಷ್ ತಿಳಿಸಿದರು. ಎಸ್ಎಸ್ಎಂ ಆಸ್ಪತ್ರೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಅತ್ಯಾಧುನಿಕ ಸೇವೆಯನ್ನ ಈ ಆಸ್ಪತ್ರೆ ಆರಂಭಿಸಿದ್ದು ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಉತ್ತಮ ಸೇವೆಯನ್ನ ರೋಗಿಗಳಿಗೆ ನೀಡುತ್ತಿದ್ದು, ಕಳೆದ ಎರಡು ದಶಕಗಳಿಗೂ ಹೆಚ್ಚಿನ ಕಾಲ ಜಿಲ್ಲೆಯ ಹಾಗೂ ಹೊರಜಿಲ್ಲೆಯ ರೋಗಿಗಳಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿರುವ ಎಸ್ಎಸ್ಎಂ ಆಸ್ಪತ್ರೆ ಇದೀಗ ರೋಗಿಗಳು ಹಾಗೂ ವೈದ್ಯರಿಗೆ ಅನುಕೂಲವಾಗುವ ಅತ್ಯಾಧುನಿಕ ವೈರ್ಲೆಸ್ ಬಯೋಸೆನ್ಸರ್ ತಂತ್ರಜ್ಞಾನ ಅಳವಡಿಸಿಕೊಳ್ತಿದೆ ಅಂತ ಹೇಳಿದರು. ಖ್ಯಾತ ವೈದ್ಯರಾದ ಡಾಕ್ಟರ್ ಸುಧೀರ್ ಮಾತನಾಡಿ, ಕೋಮಾದಲ್ಲಿರುವ ರೋಗಿಗಳನ್ನ ನೋಡಲು ಬಯೋಸೆನ್ಸರ್ ವ್ಯವಸ್ಥೆ ಅನುಕೂಲವಾಗಲಿದ್ದು ರೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳಲಿ. ಈ ಪ್ರದೇಶದಲ್ಲಿ ಇದು ಮೊದಲ ಪ್ರಯತ್ನ ಎಂದ ಅವರು, ಮೊದಲಿಗೆ ಮೂವತ್ತು ಬೆಡ್ಗೆ ಅಳವಡಿಸಲಾಗಿದೆ. ನರ್ಸಿಂಗ್ ಕೊಠಡಿಯಲ್ಲಿ ಒಂದು ಘಟಕ ತೆರೆಯಲಾಗುವುದು. ಅವರು ಮಾನಿಟರಿಂಗ್ ಮಾಡಿ ತುರ್ತಾಗಿ ಅಟೆಂಡ್ ಮಾಡಲು ಅನುಕೂಲವಾಗಲಿದ್ದು ಹಾಸನ ಜನರ ಸೇವೆಗೆ ಅರ್ಪಣೆ ಮಾಡ್ತಿದ್ದೇವೆ ಅಂತ ಹೇಳಿದರು. ಎಸ್ಎಸ್ಎಂ ಆಸ್ಪತ್ರೆಯ ಸಿಇಒ ಡಾಕ್ಟರ್ ವಿನಾಯಕ್ ಮಾತನಾಡಿ, ಇಪ್ಪತ್ತೆರಡು ವರ್ಷದಿಂದ ಜನರಿಗೆ ಕೈಗೆಟುಕುವ ದರದಲ್ಲಿ ನಮ್ಮ ಆಸ್ಪತ್ರೆ ಚಿಕಿತ್ಸೆ ನೀಡುತ್ತಿದೆ. ಆಗಲೇ ದಿವಂಗತ ಡಾಕ್ಟರ್ ದಿನೇಶ್ ಅವರು ಸಿಟಿ ಸ್ಕ್ಯಾನ್, ನ್ಯೂರಾಲಜಿ, ರೇಡಿಯಾಲಜಿ ಮೊದಲಾದ ಸೌಲಭ್ಯಗಳನ್ನು ಹಾಸನದಲ್ಲಿ ಮೊದಲ ಬಾರಿಗೆ ಅಳವಡಿಸಿದರು. ಅದಾದ ಬಳಿಕ ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಎಲ್ಲರ ಸಹಾಯದಿಂದ ಅತ್ಯಾಧುನಿಕ ವ್ಯವಸ್ಥೆಯೊಂದಿಗೆ ಉತ್ತಮ ಶ್ರೇಣಿಯ ಆಸ್ಪತ್ರೆಯನ್ನ ನವೀಕರಣ ಮಾಡಿದ್ದಾರೆ. ಇದೀಗ ಅಳವಡಿಸಿರುವ ಹೊಸ ತಂತ್ರಜ್ಞಾನವು ರೋಗಿಗಳ ಇಸಿಜಿ, ನಾಡಿ ಮಿಡಿತ ಮಾಹಿತಿ, ದೇಹದ ಉಷ್ಣತೆ, ಹೃದಯ ಬಡಿತ, ದೇಹದ ಭಂಗಿ, ರಕ್ತದೊತ್ತಡ ಮೊದಲಾದ ನಿರ್ಣಾಯಕ ಮಾಹಿತಿಗಳನ್ನು ನಿರಂತರವಾಗಿ ನೀಡಲಿದೆ ಅಂತ ಹೇಳಿದರು. ಆಸ್ಪತ್ರೆಯ ಉಪನಿರ್ದೇಶಕರಾದ ಡಾಕ್ಟರ್ ಶ್ರೀ ವಿದ್ಯಾ ಮಾತನಾಡಿ, ಎಸ್ಎಸ್ಎಂ ಆಸ್ಪತ್ರೆಯ ಆರಂಭದಿಂದಲೂ ಉತ್ತಮ ಆರೋಗ್ಯ ಸೇವೆ ಮಾಡುತ್ತಾ ಬಂದಿದ್ದು, ಈ ತಂತ್ರಜ್ಞಾನ ಅಳವಡಿಕೆ ಡಾಕ್ಟರ್ ಸೌಮ್ಯ ದಿನೇಶ್ ಹಾಗೂ ಡಾಕ್ಟರ್ ವಿನಾಯಕ್ ಅವರ ಕನಸಿನ ಕೂಸು. ಈ ವ್ಯವಸ್ಥೆಯಿಂದ ರೋಗಿಗಳ ಬಗ್ಗೆ ವೈದ್ಯರಿಗೆ ಲೈವ್ ಅಪ್ಡೇಟ್ ಬರಲಿದೆ. ರೋಗಿಗಳಿಗೆ, ವೈದ್ಯರಿಗೆ ತುಂಬಾ ಉಪಯೋಗವಾಗಲಿದೆ. ಈಗಾಗಲೇ ಇದರ ಸದುಪಯೋಗ ಪಡೆಯುತ್ತಿರುವುದಾಗಿ ಹೇಳಿದರು. ಇದೇ ವೇಳೆ ಡಾಕ್ಟರ್ ಮಂಜುನಾಥ್ ಅವರು ನೂತನ ಅತ್ಯಾಧುನಿಕ ದಿನದ ಇಪ್ಪತ್ನಾಲ್ಕು ಗಂಟೆ ವೈರ್ಲೆಸ್ ಅನಾವರಣಗೊಳಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಗಿರೀಶ್ ಚಂದ್ರು ಹಾಗೂ ಇತರರು ಉಪಸ್ಥಿತರಿದ್ದರು.
ಎಸ್ ಎಸ್ ಎಂ ಈ ಹಾಸ್ಪಿಟ್ಲ್ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಇದು, ಒಂದು ಒಳ್ಳೆಯದು ಬಯೋಸೆನ್ಸಾರ್ಸ್ ಇಂಟ್ರಡಕ್ಷನ್ ಮಾಡಿರ್ತಕ್ಕಂಥದ್ದು it's a very good thing. ಪೇಷಂಟ್ಸ್ಗೆ critical ಟೈಮ್ನಲ್ಲಿ especially E C G connect ಮಾಡಿರ್ತಾರೆ, ಅದೇನಾದರೂ ಏರುಪೇರಾದಾಗ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಡಾಕ್ಟರ್ಸ್ ಎಲ್ಲೋ ಇರ್ಬೋದು, ನರ್ಸಸ್ ಎಲ್ಲೋ ಇರ್ಬೋದು, ಇಮಿಡಿಯೇಟ್ಲಿ ಗೊತ್ತಾಗಿ ಅದನ್ನು ಅಟೆಂಡ್ ಮಾಡ್ತಕ್ಕಂಥದ್ದು, ಆಮೇಲೆ ಜೀವ ಉಳಿಸ್ತಕ್ಕಂಥದ್ದು ಇರುತ್ತೆ. ಆಮೇಲೆ ಬಿ ಪಿ ಕೂಡ ವೇರಿಯೇಷನ್ ಆಗ್ತಕ್ಕಂಥದ್ದು ಇಮಿಡಿಯೇಟ್ಲಿ ಸರಿ ಮಾಡ್ತಕ್ಕಂಥದ್ದು. ಸೊ ಮೇನ್ಲಿ ಗೊತ್ತಾಗಬೇಕು, ಡಾಕ್ಟರ್ಸ್ಗೆ ನರ್ಸಸ್ಗೆ ಗೊತ್ತಾಗಬೇಕು. ಅದು ಕಂಟಿನ್ಯೂಸ್ಲಿ ಮಾನಿಟರ್ ಆಗ್ತಕ್ಕಂಥದ್ದು ಈ ಬಯೋ ಸೆನ್ಸಾರ್ಸ್ ಇಂದ ಗೊತ್ತಾಗುತ್ತೆ. ಅದನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ನಿಮ್ಗೆ ತೋರ್ಸಂಗೆ V I P wards, I C U, main critical ಏರಿಯಾಗಳಲ್ಲಿ ಅವ್ರು ಇವಾಗ ಇಂಟ್ರೊಡ್ಯೂಸ್ ಮಾಡಿ ನೆಕ್ಸ್ಟ್ ಹಂತದಲ್ಲಿ ಹೋಲ್ ಹಾಸ್ಪಿಟಲ್ ಕವರ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದೊಂದು ಒಳ್ಳೆ, ಆ, ಇತ್ತೀಚೆಗೆ ನಾವು ನೋಡ್ದಂಗೆ ಎಸ್ ಎಸ್ ಎಂ ಹಾಸ್ಪಿಟ್ಲ್ ಬಹಳ ಆ, ಉತ್ತಮವಾಗಿ ಎಲ್ಲ ರೀತಿಯಿಂದ ಅದ್ ನೋಡ್ಲಿಕ್ಕೂ ಕೂಡ ಪೇಷಂಟ್ ಫ್ರೆಂಡ್ಲಿ ಆಗಿ ಕೂಡ ಹಾಗೂ ಅಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಸೌಲಭ್ಯ ಹಾಗೂ ಚಿಕಿತ್ಸೆ, ಕ್ವಾಲಿಟಿ ಚಿಕಿತ್ಸೆ ಕೂಡ ಹಾಗೂ.